ನಮಸ್ಕಾರ ರೀ, ಹೆಂಗದ್ರಿ ಎಲ್ಲರೂ? Tanvi's kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಒಂದು ಸೂಪರಾದ ಪರೋಟ ರೆಸಿಪಿಯನ್ನು ನಿಮಗೆ ಮಾಡಿ ತೋರ್ಸಾಕತ್ತೇನೆ ರೀ. ಇದು ಬಿಹಾರ್ ಸ್ಪೆಷಲು ಸತ್ತು ಪರೋಟ ಅಂಥೇಳಿ ಭಾಳ ಈಸಿಯಾಗಿ ಮಾಡ್ಕೋಬೋದ್ರಿ ಮತ್ತು ಭಾಳ ಟೇಸ್ಟಿಯಾಗೂ ಬರ್ತೈತಿ. ಮಕ್ಕಳ ಲಂಚ್ ಬಾಕ್ಸ್ಗೆ ಮತ್ತು ಟಿಫಿನ್ ಬಾಕ್ಸ್ಗೆ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಹೇಳಿ ಮಾಡಿಸಿದಂಥ ರೆಸಿಪಿ ರೀ ಇದು. ಬರ್ರಿ ಹೆಂಗಿದ್ರೆ ಈ ಒಂದು ಮಸ್ತಾದ ಪರೋಟಾನ ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಫಸ್ಟ್ ನಾನಿಲ್ಲೇ ಎರಡು ಕಪ್ಪು ಗೋಧಿ ಹಿಟ್ಟು ತೊಗೊಂಡೇನ್ರಿ. ಎರಡು ಕಪ್ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಹಾಕಿ ನಾವು ಚಪಾತಿ ಹಿಟ್ಟನ್ನ ಯಾವ ರೀತಿ ಕಲಿಸಿ ಇಡ್ತೇವಲ್ಲ ಅದೇ ರೀತಿ ಇದೇ ಹಿಟ್ಟನ್ನು ಕಲಿಸಿ ಇಡಬೇಕ್ರಿ. ಆದ್ರೆ ಒಂದು ಸ್ವಲ್ಪ ಮೆತ್ತಗೆ ಕಲಿಸ್ಬೇಕು, ಭಾಳ ಗಟ್ಟಿ ಆಗಬಾರ್ದ್ರಿ. ಯಾವುದೇ ಪರೋಟ ಮಾಡಿದರೂ ಹಿಟ್ಟು ಸ್ವಲ್ಪ ಮೆತ್ತಗೆ ಇದ್ರೆ ಪರೋಟ ಮಸ್ತಾಗಿ ಬರ್ತಾವ್ರಿ. ನೋಡ್ರಿ, ಇದೇ ರೀತಿ ಹಿಟ್ಟನ್ನು ಕಲಿಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಟ್ಟ ನೆನಿಬೇಕ್ರಿ. ಹಿಟ್ಟು ನೆನೆದ್ರೆ ಪರೋಟ ಮಸ್ತಾಗಿ ಬರ್ತಾವು. ನೋಡ್ರಿ, ಈ ರೀತಿಯಾಗಿ ಕಲಿಸಿ ಒಂದು ಮುಚ್ಚಳ ಮುಚ್ಚಿ ಇದನ್ನ ಇಟ್ಬಿಟ್ರಿ ಒಂದು ಹತ್ತು ನಿಮಿಷ. ಇವಾಗ ನೋಡ್ರಿ, ನಾನಿಲ್ಲೇ ಒಂದು ಸತ್ತು ಪ್ಯಾಕೆಟ್ನ ತಗೊಂಡಿದ್ದೇನೆ ರೀ. ಇದು ನಿಮಗೆ ಅವೈಲಬಲ್ ಇಲ್ಲ ಅಂತಂದ್ರೆ ನೀವು ಪುಟಾಣಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೋಬೋದ್ರಿ. ಆ್ಯಕ್ಚುಲಿ ಇದನ್ನು ಪುಟಾಣಿ ಹಿಟ್ಲೆನ ಮಾಡಿರೋದು, ಪ್ಯಾಕೆಟ್ ಒಳಗೆ ಸಿಗ್ತೈತಿ. ಇದು ನಮ್ಮ ಕಡೆ ಹೆಚ್ಚಾಗಿ ಸಿಗುದಿಲ್ರಿ. ನೀವು ಪುಟಾಣಿ ಹಿಟ್ಟು ತಗೊಂಡ ಈ ಪರೋಟಾನ ಆರಾಮಾಗಿ ಮಾಡ್ಕೋಬೋದು. ಇವಾಗ ನಾನು ಇದಕ್ಕೆ ಎರಡು ಮೀಡಿಯಮ್ ಸೈಜ್ದು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೇನ್ರಿ. ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಫ್ರೆಶ್ ಇರೋ ಕೊತ್ತಂಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಹಾಕ್ಬೇಕ್ರಿ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ರಿ. ಒಂದು ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ರಿ. ಮತ್ತು ಒಂದು ಅರ್ಧ ಹೋಳ್ನಷ್ಟು ನಿಂಬೆ ರಸನ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಂಬೆ ರಸ ಹಾಕೋದ್ರಿಂದ ಪರೋಟ ಟೇಸ್ಟು ಇನ್ನೂ ಸಖತ್ತಾಗಿ ಸೂಪರಾಗಿ ಬರ್ತೈತ್ರಿ. ನೋಡ್ರಿ, ಈ ರೀತಿಯಾಗಿ ಎಲ್ಲಾನು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡಿಂದ ಈ ಹಿಟ್ಟು ಭಾಳ ಉದುರು ಉದುರೈತ್ರಿ. ಇದನ್ನು ನಾವು ಪರೋಟ ಮಾಡೋಕೆ ಹಂಗೆ ಬರಂಗಿಲ್ಲ. ಅದಕ್ಕಾಗಿ ಒಂದು ಸ್ವಲ್ಪ ನೀರನ್ನ ಹಾಕಿ ಚಿಮುಕಿಸಿ ಈ ರೀತಿಯಾಗಿ ನಾವು ಇದನ್ನು ರೆಡಿ ಮಾಡ್ಕೋಬೇಕ್ರಿ. ಅಂದ್ರೆ ನಮ್ಮ ಕಡೆ ನಾವು ಕಡಬೆಲ್ಲ ಮಾಡ್ತೇವಲ್ಲ, ಸೂಸ್ಲ ಸ್ವಲ್ಪ ಉದುರು ಉದುರಾಗಿದ್ರೆ ಮಾಡಾಕ ಬರಂಗಿಲ್ರಿ. ಇದು ಹಂಗೆ ಸೇಮ ನೋಡ್ರಿ, ಈ ರೀತಿ ಆಗಬೇಕು. ಹಿಂಗಿದ್ರೆ ನಾವು ಈಸಿಯಾಗಿ ಪರೋಟಾನ ಮಾಡ್ಕೋಬೋದ್ರಿ. ನೋಡ್ರಿ, ಇವಾಗ ಹಿಟ್ಟು ಚೆನ್ನಾಗೆ ನೆಂದೈತಿ ಮತ್ತು ಮೆತ್ತಗನೂ ಆಗೈತಿ. ಇವಾಗ ಇನ್ನೊಂದು ಸ್ವಲ್ಪ ತುಪ್ಪನ ಹಿಟ್ಟಿಗೆ ಸವರಿ ಹಿಟ್ಟನ್ನ ಇನ್ನೊಂದು ಸ್ವಲ್ಪ ಚೆಂದಾಗೆ ನಾದ್ಕೋಬೇಕ್ರಿ. ನಾದ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಅಂದ್ರೆ ನಾವು ಚಪಾತಿ ಮಾಡ್ತೇವಲ್ಲ ಅಷ್ಟು ನಾವು ಹಿಟ್ಟನ್ನ ತಗೊಂಡು ಪರೋಟಾನ ಮಾಡ್ಕೋಬೋದ್ರಿ. ಪರೋಟಾನ ಮಾಡಬೇಕಾದ್ರೆ ಹಿಟ್ಟನ್ನ ಸ್ವಲ್ಪ ಜಾಸ್ತಿ ತಗೊಂಡ ಮಾಡ್ಬೇಕ್ರಿ. ನಾವು ಅಗದಿ ಚಪಾತಿ ಹಂಗೆ ತೆಳುವಾಗೆ ಲಟ್ಸಿದ್ರೆ ಪರೋಟ ಅಷ್ಟು ನೀಟಾಗೆ ಬರಂಗಿಲ್ಲ. ಪರೋಟ ಸ್ವಲ್ಪ ದಿಪ್ಪಿದ್ರನ ಚಲೋತಾಗೆ ಬರ್ತಾವು ಮತ್ತು ಉಬ್ಬಿ ಬರ್ತಾವು, ಟೇಸ್ಟು ಹತ್ತಾವ್ರಿ. ನೋಡ್ರಿ, ಇದೇ ರೀತಿ ಎಲ್ಲನೂ ಹಿಟ್ಟನ್ನ ರೆಡಿ ಮಾಡಿಟ್ಕೊಂಡು ಇವಾಗ ನಾವು ರೆಡಿ ಮಾಡಿಟ್ಟಿರುವಂಥ ಈ ಮಿಶ್ರಣ ಈ ಹಿಟ್ಟೊಳಗೆ ಹಾಕಿ ನಾವು ಹೋಳ್ಗೆ ಮಾಡ್ತೇವಲ್ಲ, ಸೇಮ್ ಹೋಳ್ಗೆ ಮಾಡ್ದಂಗೆ ರೀ ಇದು. ಹಿಂಗೆ ಆ ಹಿಟ್ಟನ್ನು ಸ್ವಲ್ಪ ಕೈತ್ಲೆ ಅಗಲವಾಗಿ ಮಾಡಿಕೊಂಡು ಈ ರೀತಿ ಆ ಮಿಶ್ರಣ ಇದ್ರೊಳಗೆ ಹಾಕಿ ನಾವು ಹೆಂಗೆ ಹೋಳ್ಗೆ ಮಾಡ್ತೇವಲ್ಲ ಸೇಮ್ ಅದ ಪ್ರೊಸೆಸ್ನಾಗ ಈ ಪರೋಟಾನ ಮಾಡ್ಬೇಕ್ರಿ. ನೋಡ್ರಿ, ಇವಾಗ ನಾನು ಸ್ವಲ್ಪವಾಗಿ ಆ ಮಿಶ್ರಣ ತಗೊಂಡ ಇದ್ರೊಳಗೆ ಹಾಕಿ ಫಿಲ್ ಮಾಡಾಕತ್ತೇನಿ. ಸಣ್ಣ ಸಣ್ಣ ಮಕ್ಕಳಿಗಂತೂ ಈ ಪರೋಟ ಭಾಳ ಇಷ್ಟ ಆಗ್ತಾವ್ರಿ. ಈ ಪರೋಟ ಜೊತೆ ಸ್ವಲ್ಪ ಮೊಸರು ಮತ್ತು ಸ್ವಲ್ಪ ಶೇಂಗಾ ಚಟ್ನಿ ಇದ್ರೆ ಇದಕ್ಕೆ ಕಾಂಬಿನೇಷನ್ನು ಮಸ್ತಾಗಿ ಇರ್ತೈತ್ರಿ. ನೀವು ಒಂದ್ಸಲ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಈ ಪರೋಟಾನ ಟ್ರೈ ಮಾಡಿ ನೋಡ್ರಿ. ಪುಟಾಣಿ ಹಿಟ್ಟಂತೂ ಇಲ್ಲ ಪುಟಾಣಿ ಅಂತೂ ಎಲ್ಲರ ಮನ್ಯಾಗೂ ಇದ್ದೇ ಇರ್ತಾವು. ಪುಟಾಣಿ ಇದ್ರೆ ಪುಟಾಣಿ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಈ ರೀತಿ ಪರೋಟಾನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಡೈಲಿ ನಿಮ್ಗೆ ಒಂದೇ ರೀತಿ ಪರೋಟ ತಿಂದು ಮತ್ತು ಒಂದೇ ರೀತಿ ಚಪಾತಿ ತಿಂದು ಬೇಜಾರಾಗಿದ್ರೆ ಈ ಒಂದು ಪರೋಟಾನ ನೀವು ಟ್ರೈ ಮಾಡಿ ನೋಡ್ರಿ, ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ. ಸೇಮ ನಾವು ಹೋಳ್ಗೆ ಹೆಂಗೆ ಮಾಡ್ತೇವಲ್ಲ ಅದೇ ರೀತಿ ಈ ಪರೋಟಾನು ಮಾಡ್ಕೋಬೋದ್ರಿ. ನೋಡ್ರಿ, ಇವಾಗ ನಾನಿಲ್ಲೇ ಇನ್ನೊಂದು ಇದೇ ರೀತಿಯಾಗಿ ಮಾಡಿ ತೋರ್ಸಾಕತ್ತೇನ್ರಿ. ಈ recipe Bihar, U P, M P ಕಡೆ ಎಲ್ಲ ಭಾಳ ಫೇಮಸ್ ಐತ್ರಿ. ಯಾವುದೇ ಒಂದು ದೊಡ್ಡ ದೊಡ್ಡ ಫಂಕ್ಷನ್ ಇದ್ದರೂ ಅವರು ಇದೇ ಪರೋಟಾನ ಮಾಡ್ತಾರ್ರಿ. ಯಾಕಂದ್ರೆ ಈ ಪರೋಟ ಅಷ್ಟು ಟೇಸ್ಟಿಯಾಗಿ ಬರ್ತೈತ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ನಿಮಗೂ ಎಲ್ಲರಿಗೆ ಇಷ್ಟ ಆಗ್ತೈತಿ. ನೋಡ್ರಿ, ಇದೇ ರೀತಿಯಾಗಿ ನಾವು ಉಳಿದೆಲ್ಲ ಹಿಟ್ಟನ್ನು ಮಾಡಿ ಇಟ್ಕೋಬೇಕ್ರಿ. ಇವಾಗ ನಾನಿಲ್ಲೇ ಒಂದು ಪರೋಟನ ಲಟ್ಟಿಸಿ ತೋರ್ಸಾಕತ್ತೇನ್ರಿ. ಈ ರೀತಿಯಾಗಿ ಸ್ವಲ್ಪ ಮ್ಯಾಲ ಕೆಳಗೆ ಒಂದು ಸ್ವಲ್ಪ ಚಪಾತಿ ಹಿಟ್ಟನ್ನು ಹಚ್ಚಿ ಲಟ್ಟಿಸ್ಕೋಬೇಕ್ರಿ. ಜಾಸ್ತಿ ದೊಡ್ಡದು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸ್ವಲ್ಪ ಸಣ್ಣದಾಗೆ ಲಟ್ಟಿಸ್ಕೊಂಡು ಈ ರೀತಿಯಾಗಿ ಸ್ವಲ್ಪ ದಿಪ್ಪಿದ್ರನ ಪರೋಟ ಚಲೋತಾಗೆ ಬರ್ತಾವ್ರಿ, ಅಗದಿ ತಿಳು ಆಗಬಾರ್ದು. ನೋಡ್ರಿ, ನಾನು ಈ ಸೈಜ್ ಒಳಗೆ ಪರೋಟಾನ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಒಂದು ತವಾನ ಬಿಸಿ ಮಾಡೋಕಿಟ್ಟು ಸ್ವಲ್ಪ ತವಾ ಬಿಸಿಯಾಗಿಂದ ಪರೋಟನ ಹಾಕಿ ಬೇಯಿಸ್ಕೋಬೇಕ್ರಿ. ಈ ಪರೋಟಾನ ಲೋ ಫ್ಲೇಮ್ನಲ್ಲಿಟ್ಟು ಬೇಯಿಸ್ಕೋಬೇಕ್ರಿ, ಅಂದ್ರೆ ಸುತ್ತ ಎಲ್ಲ ನೀಟಾಗಿ ಬೇಯ್ತೈತಿ. ನೋಡ್ರಿ, ಇವಾಗ ನಾನಿಲ್ಲೇ ಸ್ವಲ್ಪ ಮ್ಯಾಲ ಕೆಳಗೆ ತುಪ್ಪನ ಹಚ್ಚಿ ಬೇಯಿಸ್ಕೊಳಕತ್ತೇನಿ. ನೀವು ಬೇಕಾದ್ರೆ ಎಣ್ಣೆನೂ ಯೂಸ್ ಮಾಡ್ಕೋಬೋದ್ರಿ. ನೋಡ್ರಿ, ಪರೋಟ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬರ್ತಾವಂಥೇಳಿ ಮತ್ತು ತಿನ್ನಾಕು ಭಾಳ ಟೇಸ್ಟಿ ಹತ್ತಾವ್ರಿ. ಇದೇ ರೀತಿಯಾಗಿ ಎಲ್ಲ ಪರೋಟಾನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಆಯ್ತು ರೀ, ಪರೋಟ ರೆಡಿ ಆಗ್ತಾವು. ಈ ಪರೋಟಾನ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ಒಂದು ಸತ್ತು ಪರೋಟಾಗ ಲೈಕ್ ಕೊಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡ್ರಿ. ಈ ಪರೋಟಾನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂದು ಪರೋಟ ಅಂಥೇಳಿ. ಮಕ್ಕಳ ಟಿಫಿನ್ ಬಾಕ್ಸಿಗೆ ಈ ಪರೋಟಾನ ಮಾಡಿ ಕಟ್ರಿ, ಮಕ್ಕಳು ಭಾಳ ಇಷ್ಟಪಟ್ಟ ತಿಂತಾರೆ.
ಹಂಗೆ ನಿಮಗೂ ಕೂಡ ಈ ಒಂದು ಪರೋಟ ರೆಸಿಪಿ ಭಾಳ ಇಷ್ಟ ಆಗ್ತೈತ್ರಿ. ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರಿ. ಮತ್ತು ಮುಂದಿನ ವಿಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಇನ್ನೊಂದು ಪರೋಟ ರೆಸಿಪಿ ಜೊತೆ ಸಿಗೋಣ್ರಿ. ಅಲ್ಲಿ ತನಕ ಎಲ್ಲರಿಗೂ take care of all, bye ರೀ.